المقاعد وعدم محاولة استرجاع المتعلقات. سوف يقوم طاقم الطائرة بجولة تفقدية أخيرة. لسلامتكم يرجى اتباع تعليمات تعليماتهم بدقة. نشكركم انتباهكم ونتمنى لكم رحلة سعيدة.
Prohibited on board. This includes electronic smoking devices. All lavatories are equipped with smoke detectors. Tampering with the smoke
ఇక్కడ ఉంది ఇది బిల్డింగ్స్.
పర్లేదు, మాట్లాడు, తర్వాత నేను మ్యూజిక్ పెట్టేస్తాను.
మళ్ళీ తీసుకో.
ಅಂತೂ ಇಂತೂ ಮಿಡ್ ನೈಟಲ್ಲಿ ನಾನು ಬಂದೆ. ಇವಾಗ ನಾನು ಸೂಪರಾಗಿರೋ ರೆಸಿಡೆನ್ಷಿಯಲ್ಲು ಶೀಪ್ ಹೋಟೆಲಲ್ಲಿದ್ದೀನಿ. ಎಲೈಟ್ ಶೀಪ್ ಹೋಟೆಲ್ ಅಂತ ಅಂದ್ಬಿಟ್ಟು ಇದು. ನಾನು ಹೋಟೆಲ್ನ ವ್ಲಾಗ್ ಮಾಡ್ತೀನಿ, ಹೆಂಗಿರುತ್ತೆ ಬನ್ನಿ. ಇದೇ ನಮ್ಮ ಹೋಟೆಲು. ನಾನು ಆಲ್ರೆಡಿ ಬಿಟ್ಟಿದ್ದೀನಿ. ಇದು ಫುಲ್ ಸ್ಟ್ಯಾಂಡರ್ಡ್ ಆಗಿದೆ. ಇಲ್ಲಿ ಯಾರೂ ಆಚೆ ಕಾಣಿಸ್ತಾ ಇಲ್ಲ.
ಆ್ಯಕ್ಚುಲಿ ಅಂದರೆ ತುಂಬ ಬಿಸಿಲಲ್ವಾ, ಬೆಳಗ್ಗೆ ಹೊತ್ತು ನಾನು ಬಂದಿದ್ದು ಮಿಡ್ ನೈಟಲ್ಲಿ ಬಂದಿರೋದ್ರಿಂದ ಎಲ್ಲಿ ಹೋಗೋಕ್ಕೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ನಿನ್ನೆ ರಾತ್ರಿ ಬರಬೇಕಾದ್ರೆ ನೆನ್ನೆ ಸ್ವಲ್ಪ ಅಲ್ಲೇ ಸೂಪರ್ ಮಾರ್ಕೆಟ್ ಓಪನ್ ಇತ್ತು, ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ನಾನು ಬಂದು ನನ್ನ ರೂಮ್ ಹೇಗಿದೆ ಅಂತ ತೋರಿ, ಓಕೆನಾ? ಇದೆ ಆ್ಯಕ್ಚುಲಿ ಈ ಹೋಟೆಲ್ಲು ಎಲೈಟು, ಅಂದರೆ ಡಬಲ್ ರೂಮು, ಫ್ಯಾಮಿಲಿ ರೂಮು. ನನಗೆ ಬಂದ ತಕ್ಷಣ ನನ್ನ ಫೋನ್ ಚಾರ್ಜ್ ಹಾಕೋಕ್ಕೆ ತುಂಬ ಕಷ್ಟಪಟ್ಟೆ. ಏನಕ್ಕೆ ಅಂತಂದರೆ ಈ ಕಡೆ ಚಾರ್ಜ್ ಹಾಕೋಕ್ಕೆ ಆಗೋದೇ ಇಲ್ಲ. ಹೆಂಗಿದೆ ಅಂತ ಅಂದ್ಬಿಟ್ಟು ಯಾವುದೋ ದೇವ್ರ ದಯದಿಂದ ಈ ಥರ ಕನೆಕ್ಟರು ಸಪ್ರೇಟಾಗಿ ಕೊಟ್ಟಿದ್ದರು, ಅದರಿಂದ ಕನೆಕ್ಟ್ ಮಾಡೋಕ್ಕಾಯಿತು ನನಗೆ. ಏನೋ ಪೆನ್ಸಿಲ್ ಗಿನ್ಸಿಲೆಲ್ಲ ಹಾಕಿ. ಇಲ್ಲಿ ಫಾರಿನ್ಗೆ ಬಂದರೆ ನಮ್ಮದು ಪ್ಲಗ್ ಬರುತ್ತಲ್ಲ, ಆ ಥರ ಪ್ಲಗ್ ಇರೋಲ್ಲ, ಬೇರೆ ಥರ ಪ್ಲಗ್ ಇರುತ್ತೆ, ಒಂಥರ ಸ್ಕ್ವೈರ್ ಥರ ಪ್ಲಗ್, ಅದು ತೊಗೊಬರ್ಬೇಕಾಗಿತ್ತು. ಹೆಂಗೋ ಇಲ್ಲಿ ಒಂದೇ ಒಂದು ಆಪ್ಷನ್ ಇದ್ದಿದ್ದಕ್ಕೆ ನಾನು ಚಾರ್ಜ್ ಮಾಡ್ಕೊಂಡೆ, ಇಲ್ಲಾಂದರೆ ನಂಗೆ ತುಂಬ ಕಷ್ಟ ಆಗ್ತಾಯಿತ್ತು. ಈಗ ನಿಮಗೆ Bahrain ಹೆಂಗಿದೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಟಿ ವಿ ಇದೆ, ರೀಚಾರ್ಜ್ ಕೂಡ ಇದೆ, ನೋಡ್ಕೋಬೋದು. ನಾವೇನಾದರೂ ಮೀಟಿಂಗ್ ಏನಾದರೂ ಮಾಡಿದ್ರೆ ಮ್ಯಾಕ್ಸಿಮಮ್ಮು ಹೋಟೆಲ್ಗೆ ಬರೋಲ್ಲ, ಒಬ್ಬಳೇ ಇದ್ದೀನಿ ಅಂತ ಅಂದ್ಬಿಟ್ಟು ನಮ್ಮ ಕ್ಲೈಂಟು. ಬಟ್ ನಾವು ಡಿನ್ನರ್ಗೆ ಹೊರಗಡೆ ಹೋಗ್ಬೋದು, ಫ್ಯಾಮಿಲಿ ಜೊತೆ ಬರ್ತಾರೇನೋ ನೋಡೋಣ, ಅದೇನಂತ ಗೊತ್ತಿಲ್ಲ. ಇವಾಗ Bahrain ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. Bahrain ಇದು ಬಾಲ್ಕನಿ ಇದೆ. Bahrain ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ನೋಡಿ, ಇಲ್ಲೆಲ್ಲ ಬಿಸಿಲು ಬಿಸಿಲು, ಎಲ್ಲೆಲ್ಲ ಮಣ್ಣು ಮಣ್ಣು ಇದ್ದಿದ್ದೆಲ್ಲ ಹಂಗಿದೆ. ಈ ಕಡೆ ಎಲ್ಲೆಲ್ಲೋ ಒಂದೊಂದೇ ಒಂದೊಂದು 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 ಓಡಾಡ್ತಾ ಇದೆ ಅಷ್ಟೆ. ಇಲ್ಲಿ ಇದೇ Bahrain. ನಾನು ಬೆಹರೈನಲ್ಲಿ ಮಧ್ಯ ಸೆಂಟರು ಸೆಂಟರ್ ಏರಿಯಾದಲ್ಲಿದ್ದೀನಿ. ಇದು ಫಾರ್ಶ್ ಏರಿಯಾ, ಇದು ತುಂಬ ಫಾರ್ಶ್ ಏರಿಯಾ. ಅವೆಲ್ಲ ಕಾಣಿಸ್ತಾ ಇದೆಯಲ್ಲ ತೆಂಗಿನ ಮರಗಳ ಥರ, ಅವೇನೇ ಡೇಟ್ಸ್ ಗಿಡಗಳು, ಡೇಟ್ಸ್ ಗಿಡ. ವಾವ್ ಅಲ್ವಾ, ಡೇಟ್ಸ್ ಗಿಡ ಇಲ್ಲೆಲ್ಲ ತುಂಬ ಫೇಮಸ್ಸು ಡೇಟ್ಸು. ಇಲ್ಲಿ Bahrain ಬಂದೇ ಬಿಟ್ಟೆ ಕೊನೆಗೆ. ಇದು ಒಂದು ಹಾಲು, ನಾನು ಹೇಳಿದ್ನಲ್ಲ, ಹಾಲು ಆ್ಯಂಡ್ ಡೈನಿಂಗ್ ಟೇಬಲ್ಲು ಇದೆಲ್ಲ ಆಯಿತು. ಎಲ್ಲ ಕಡೆ ನೋಡಿದ್ರು mirror mirror mirror, soup super ಆಗಿರೋ ಮಿರರ್ ಇದೆ, ನಂಗೆ ತುಂಬ ಇಷ್ಟ. ಮತ್ತು ಇಲ್ಲೂ ಕೂಡ ಒಂದು ಬಾತ್ರೂಮ್ ಇದೆ, ನಾನು ಆಮೇಲೆ ತೋರಿಸ್ತೀನಿ ಬಾತ್ರೂಮ್ದು ನಿಜ ಹೇಳಬೇಕು ಅಂದರೆ. ಇದು ಕೂಡ ಇದು ಸೂಟ್ ರೂಮು. ನಾನು ಎ ಸಿ ಆಫ್ ಮಾಡಿದ್ರೂ ಅದು ಆನ್ ಆಗೇ ಇರುತ್ತೆ, ಟ್ವೆಂಟಿ ಫೈವ್ ಡಿಗ್ರಿ ಸೆಲ್ಸಿಯಸಲ್ಲಿ ಆನ್ ಆಗಿರುತ್ತೆ ಸಿಸ್ಟಮೆಟಿಕ್. ನನಗೆ ಯಾಕೆಂದರೆ ತುಂಬ ಚಳಿ ಆದರೂ ಆಗಲ್ಲ, ತುಂಬ ಬಿಸಿ ಆದರೂ ಆಗಲ್ಲ ಅಂದ್ಬಿಟ್ಟು ಸಿಸ್ಟಮೆಟಿಕ್ ರೆಡಿ ಮಾಡಿ ಇಟ್ಟಿದ್ದಾರೆ ರೂಮ್ ಟೆಂಪ್ರೇಚರ್. ಇಲ್ಲೂ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಸ್ವಿಮ್ಮಿಂಗ್ ಪೂಲ್ ಇದೆ, ಇಲ್ಲಿಂದ ಕಾಣಿಸ್ತಾ ಇದೆ. ಹೋಗೋಣ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ. ವಾವ್, ನಾನು ಅಯ್ಯಯ್ಯೋ ನಾನು ಹಾಕ್ಕೊಂಡಿದ್ದೆ ನಾನು ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ಸು, ಅದು ಮರ್ತ್ಕೊಂಡು ಬಂದೆ ನಾನು. ಸ್ವಿಮ್ಮಿಂಗ್ ಪೂಲಲ್ಲಿ ಆಲ್ರೆಡಿ ಎಲ್ಲರೂ ಸ್ವಿಮ್ ಮಾಡ್ತಾ ಇದ್ದಾರೆ, ಫ್ಯಾಮಿಲಿ ಎಲ್ಲ. ಯಾರೋ ಒಬ್ಬರು ಇದ್ದಾರೆ ಅಷ್ಟೇ. ತುಂಬ ನಾನು ಎತ್ಕೊಂಡು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀನಿ ನೆಕ್ಸ್ಟು. ಅದೇ ಸ್ವಿಮ್ಮಿಂಗ್ ಪೂಲ್ ಏರಿಯಾ. ಓಕೆ, ಇವಾಗ ಇಲ್ಲಿ ಇಲ್ಲೇ ಚಿಕ್ಕ ರೂಮ್ ಇದು, ಚಿಕ್ಕದು ಅಂದರೆ ಇಲ್ಲೊಂದು ಬೆಡ್ಡು, ಇಲ್ಲೊಂದು ಬೆಡ್ಡು, ಇಲ್ಲೂ ಮಿರರ್ ಮಿರರ್ ಮಿರರ್, ಎಲ್ಲ ಕಡೆನೂ ಮಿರರ್. ಮತ್ತು ಇದು ನಾರ್ಮಲು, ಈ ಬೆಡ್ರೂಮು ನಾರ್ಮಲ್ ಆಗಿರೋದ್ರಿಂದ ಈ ಬಾತ್ರೂಮು ಈ ಥರ ಶವರ್ ಇದೆ, ಈ ಶವರ್ ಇದೆ. ಎಲ್ಲ ಕಡೆನೂ ಫೇಸ್ ವಾಶ್ಗಳು ಮತ್ತು ಇದು ಶಾಂಪೂ ಮತ್ತು ಮಾಯ್ಶ್ಚರೈಸರ್ ಇಟ್ಟಿದ್ದಾರೆ, ಸೋಪನ್ನು ಇಟ್ಟಿದ್ದಾರೆ. ನಾನು ಆಲ್ರೆಡಿ ಬಂದಾಗ ಸ್ನಾನ ಮಾಡಿದೆ. ನಾನು ಇರೋ ಬಾತ್ರೂಮ್ ಹೆಂಗಿದೆ ಅಂದರೆ ಸೂಪರಾಗಿದೆ ಗೊತ್ತಾ, ಅದು ಇನ್ನೂ ಸಖತ್ತಾಗಿದೆ, ಅದನ್ನ ತೋರಿಸ್ತೀನಿ ನಿಮಗೆ. ಓ, ಇವಾಗ ನನ್ನ ಮಾಸ್ಟರ್ ಬೆಡ್ರೂಮ್ಗೆ ಕರ್ಕೊಂಡು ಹೋಗ್ತೀನಿ ನಿಮಗೆ, ಬನ್ನಿ. ಇದೇ ನನ್ನ ಮಾಸ್ಟರ್ ಬೆಡ್ರೂಮ್, ಇದೇ ನನ್ನ ಮಾಸ್ಟರ್ ಬೆಡ್ರೂಮ್. ಇಲ್ಲೂ ಟಿ ವಿ ಇದೆ ಗೊತ್ತಾ, ಇಲ್ಲಿ ಇಲ್ಲೇ ಮಲ್ಕೊಂಡಿದ್ದು ನಾನು. ಮತ್ತು ಇಲ್ಲಿಂದನೂ ನೋಡ್ಕೋಬೋದು. ನಾನು ಮಾವಿನಕಾಯಿ ಎಲ್ಲ ಇತ್ತಲ್ಲ ಅದನ್ನೆಲ್ಲ ತೆಗೆದೆ, ಒಂದು ಸ್ವಲ್ಪ ಅಪ್ಪಚ್ಚಿ ಪಚ್ಚಿ ಥರ ಆಗಿತ್ತು, ಬಟ್ ಚೆನ್ನಾಗೇ ಇತ್ತು. ಇಲ್ಲಿಂದನೂ ಕಾಣಿಸುತ್ತೆ. ಮತ್ತು ಇಲ್ಲೊಂದು ನೀರಿದೆ ನೋಡಿ, ಅಲ್ಲಿ ನೀರು ಮಿಣ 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 ಅಂತ ಇದೆ ನೀರು. ಹೋಟೆಲ್ ಸಕ್ಕತ್ತಾಗಿದೆ ರೀ, ಪಾರಿವಾಳ ಬಿಸಿಲಲ್ಲಿ ಓಡಾಡ್ತಾ ಇದೆ. ಹ್ಞೂ ಈ ಹೋಟೆಲಲ್ಲಿ ನಾನು ಇರ್ತೀನಿ ಅಂತ ನನಗೆ ಈ ಥರ ದೊಡ್ಡ ಹೋಟೆಲ್ ಬುಕ್ ಮಾಡಿರ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಆದರೆ ಒಬ್ಬಳೇ ಇರೋಕ್ಕೆ ಭಯ ಆಗ್ತಾಯಿದೆ ನನಗೆ. ಅಂದರೆ ಯಾರಾದರೂ ಜೊತೆಲಿ ನನ್ನ ಫ್ರೆಂಡ್ಸ್ ಯಾರಾದರೂ ಬಂದಿದ್ದರೆ ಸಖತ್ತಾಗಿ ರೀಲ್ಸ್ ಮಾಡ್ಬೋದಾಗಿತ್ತು. ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದೇ ಬಾತ್ರೂಮ್, ಬಾತ್ರೂಮ್ ನನ್ನ ಬಾತ್ರೂಮ್ ಇದು. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ಐದು ದಿನ ಗಂಟೆ ನನ್ನ ಬಾತ್ರೂಮ್ ಇದು. ಇಲ್ಲಿ ನೋಡಿ ಟಬ್ ಇದೆ ರೀ, ಟಬ್ಬು. ನಾನು ಟಬ್ನ ತೆಗೆದ್ಬಿಟ್ಟು ಇಲ್ಲೇ ಸ್ನಾನ ಮಾಡಿದೆ ನಾನು. ಒಂಥರ ಚೆನ್ನಾಗಿತ್ತು, ನೀರು ಬಿಸಿನೀರೆಲ್ಲ ಫುಲ್ಲು ಬಿಟ್ಕೊಬಿಟ್ಟು ಆಮೇಲೆ ಮಾಡ್ಬೇಕು ಇನ್ನೊಂದು ದಿನ. ಇಲ್ಲಿ ಇಂಡಿಯನ್ ಬಾತ್ರೂಮ್ ಥರನೂ ಕೊಟ್ಟಿದ್ದಾರೆ, ಸಿಂಕ್ ಥರ ಬೇರೆ ಥರನೂ ಕೊಟ್ಟಿದ್ದಾರೆ. ಇಲ್ಲೊಂಥರ ಏನೋ ಈ ಬಾತ್ರೂಮು ಇದು ಇದೆ, ಆದರೆ ಇದ್ಯಾಕೆ ಇಟ್ಟಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ನನಗೆ. ಮೇ ಬಿ ಇಂಡಿಯನ್ಸ್ಗೆ ಅಂತ ಇಟ್ಟಿದ್ದಾರಾ ಏನಕ್ಕೆ ಅಂತ ಗೊತ್ತಿಲ್ಲ, ನಂಗೆ ಅರ್ಥ ಆಗಿಲ್ಲ. ಆಗಿರೋ ಬಾತ್ರೂಮ್ ಆಯಿತು. ಈಗ ನೆಕ್ಸ್ಟ್ ಹೋಗ್ಬೇಕಾಗಿರೋದು ಎಲ್ಲಿಗೆ? ಬನ್ನಿ ಬನ್ನಿ ಬನ್ನಿ, ಕರ್ಕೊಂಡು ಹೋಗ್ತೀನಿ. ಇಷ್ಟೆಲ್ಲ ನನಗೆ ಹೋಟೆಲಲ್ಲಿ ಜಾಸ್ತಿ ಫುಡ್ ಬೇಕು ಅಂದರೆ ತಗೊಳ್ಳಿ, ನಿಂಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳಿದ್ದಾರೆ. ನಾನು ಏನು ಮಾಡಿದೆ ಗೊತ್ತಾ, ನಿನ್ನೆ ರಾತ್ರಿಯೇ ಕೆಲವು ಎರಡು ಆ್ಯಪಲ್ಲು, ಇದು ಆ್ಯಪಲ್ಲು ಮತ್ತು ಊರಿಂದ ತಂದಿರೋ ಕೆಲವು ಮ್ಯಾಂಗೋ, ಇನ್ನು ಅರ್ಧ ಮ್ಯಾಂಗೋ ಡ್ರೈವರ್ ಬಂದಿದ್ದರು ನಮ್ಮ ಕ್ಲೈಂಟ್ಗೆ ಕೊಟ್ಟು ಕಳಿಸ್ಬಿಟ್ಟೆ, ಇನ್ನೊಂದು ಸ್ವಲ್ಪ ಇಲ್ಲೇ ಇರಲಿ ಅಂತ ಹೇಳಿದ್ದಾರೆ. ಸೊ ಕೆಲವು ಒಂಥರ ಇಲ್ಲಿ ನೋಡಿ ಪ್ರೆಸ್ ಆಗಿಬಿಟ್ಟೆ ಪ್ರೆಸ್ ಆಗಿಬಿಟ್ಟು ಹೆಂಗಾಗಿದೆ.
ಇದು ಒಂದು ಸ್ವಲ್ಪ ಪರವಾಗಿಲ್ಲ, ಎಲ್ಲ ಇದಾಗ್ತಾ ಇದೆ. ಅಂದರೆ ಈ ಥರ ಇಟ್ಟಿದ್ವಲ್ಲ, ಒಂಥರ ಪ್ರೆಸ್ ಆಗಿಬಿಟ್ಟಿದೆ. ಮತ್ತು ಇವು ಲೇಸ್, ಟೈಮ್ ಪಾಸ್ ಲೇಸ್. ಮತ್ತು ಇವೇನು ಗೊತ್ತಾ, ಚಾಕ್ಲೇಟ್ ಥರ ಇದೆ, ಚಾಕ್ಲೇಟ್ ಅಲ್ಲ ಇದು, ಹಾಲು. ಇಲ್ಲಿದೆ ನೋಡಿ, ಅದರಲ್ಲಿ ಎಲ್ಲ ಅರಬಿಕ್ ಭಾಷೆಲೇ ಇದೆ, ನಂಗೊಂದೂ ಅರ್ಥ ಆಗಲ್ಲ. ಇಲ್ಲಿ ಸಿಗೋದೇ ಇದು. ಮತ್ತು ಬಿಸ್ಕೆಟು, ಮತ್ತು ಇವೆಲ್ಲ cake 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 chocolate cakes. ಮತ್ತು ಇಲ್ಲಿ ಬಿಸಿನೀರೆಲ್ಲ ಇದೆ. ಇಲ್ಲಿ ನೀರು ಕುಡಿಯೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಎರಡು ಎರಡು ಸ ಎರಡು ತೊಗೊಂಡಿದ್ದಾರೆ. ಇಲ್ಲೊಂದು, ಇನ್ನೊಂದು ಅಲ್ಲೊಂದಿದೆ. ಇದು ಹನಿ, ಇದೇನೋ ಇದ್ರಲ್ಲಿ ಹಾಕೊಂಡು ತಿನ್ಬೇಕಂತ ಇದೆ. ಇಲ್ಲಿ ನೋಡಿ, ಇದಿದೆ ಅಲ್ಲ, ಇದ್ರ ಹೆಸ್ರು ಏನಿದು? Mini all butter croissants croissant ಏನೋ ಗೊತ್ತಿಲ್ಲಪ್ಪ. ಇವನ್ನೇ ನಾನು ಊಟಗಳು ಅಂದರೆ ಇವೇ ಮಾಡ್ಕೋಬೇಕಂತ ಸದ್ಯಕ್ಕೆ, ಇಲ್ಲಾಂದರೆ ಹೊರಗಡೆ ಹೋಗ್ಬೇಕಂತೆ. ಹ್ಞೂ ಹ್ಞೂ ಟೀ ಕಾಫಿ ಎಲ್ಲ ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನು ಚೆಕ್ ಮಾಡ್ಕೋಬೇಕು. ಹಾಂ, ಬಿಸಿನೀರು ಬರುತ್ತೆ ಇಲ್ಲಿಗೆ. ನಾನು ಗೊತ್ತಾ, ಇಲ್ಲೊಂಥರ ಇದೆ ಇದು, ಹೀಟಾಗಿ ಹಿಂಗೆ ಹಾಕ್ಬೇಕಾ ನೀರಾ? ಇದ್ರೊಳಗಡೆ ಇನ್ನೂ ಒಂದು ಮಗ್ಗಿರುತ್ತಾ ಗೊತ್ತಿಲ್ಲ ನನಗೆ, ನನಗೆ ಅರ್ಥನೇ ಆಗ್ತಾಯಿಲ್ಲ. ಇದ್ರೊಳಗಡೆ ಹಾಕ್ತಾರಾ? ಹಿಂಗೆ ಹಾಕ್ಬಿಟ್ಟು ನೀರು ಕಾದಾಗ ಎತ್ಕೊಳ್ಳೋದಾ? I am not understanding ಯಾರ್. ಕರ್ಮಕಾಂಡ. ಇದೇನಿದು ಹಿಂಗೆ ಇದೆ, ಇಲ್ಲೇ ಬೇಯ್ತಾ ಇದೆ ಇದು. ಆಮೇಲೆ ಅದಷ್ಟಕ್ಕದೇ ಆಫ್ ಆಯಿತು. ಮತ್ತು ಇಲ್ಲಿ ಪ್ಲೇಟ್ಸ್ ಎಲ್ಲ ಇದೆ ಡೈನಿಂಗ್ ಸರ್ವ್ ಮಾಡೋಕ್ಕೆ. ನಂಗೆ ಇದು ಬೇಡಮ್ಮ, ನನಗಿದ್ರ ಸವಸನೆ ಸಾಕು. ನಾನು ಟೀ ಕಾಫಿ ಕುಡ್ದಿಲ್ಲ ಅಂದರೂ ಪರವಾಗಿಲ್ಲ. ಮತ್ತು ಇನ್ನೂ ಸ್ವಲ್ಪ ಇದೆ ಇಲ್ಲ ನೋಡಿ, ice cream, kulfi ice cream and Dairy Milk chocolate, Dairy Milk ಅಲ್ಲೂ ಡೈರಿ ಮಿಲ್ಕೆ, ಇಲ್ಲೂ ಡೈರಿ ಮಿಲ್ಕೆ. ಇದು ಐಸ್ ಕ್ರೀಮ್, ಇವು ಇದು ಐಸ್ ಕ್ರೀಮ್ ಥರ ಚಾಕ್ಲೇಟ್. ಮತ್ತು ಇನ್ನೊಂದು ಸ್ವಲ್ಪ ಫ್ರೂಟ್ಸ್ ಇದೆ ಇಲ್ಲಿ. ಇಲ್ಲಿ ನೋಡಿ, ಇದು ಜ್ಯೂಸ್, ಜ್ಯೂಸ್ ಮಿಲ್ಕ್. ನನಗೊಂದು ಅರ್ಥ ಇಲ್ಲ, ಇದಂತೂ ಗೊತ್ತಾಯಿತು. ಯೋಗಟ್, ಮೊಸರು. ಇದು ಏನಿದು, ಜ್ಯೂಸಾ ಏನೋ ಇರಬೇಕು ಮೇ ಬಿ. ಇದು ಆರೆಂಜು, ಗ್ರೇಪ್ಸು, ಮತ್ತು ಇದೇನೋ ಹೊಸ ಫ್ರೂಟ್ಸ್ ಇದೆ, ಡೇಟ್ಸಾ ಇವು? ನೋಡ್ತೀನಿ ಇದೇನಿದೆ ಅಂತ. ಮತ್ತು ಇಲ್ಲೂ ಕೂಡ ಇದೆ. ನಾನು ಡ್ರಿಂಕ್ಸ್ ಮಾಡ್ತೀನಿ ಅಂದ್ಬಿಟ್ಟು ಬಿ ಬಿಯರ್ ಏನೋ ಬರ್ ಬರ್ಬಿಕಾನ್ ಏನೋ ತಂದಿಟ್ಟಿದ್ದಾರೆ, ಬಟ್ ನಾನು ಕುಡಿಯಲ್ಲ ಅದು. ಕರ್ಮಕಾಂಡ. ನನಗೆ ಆ್ಯಪಲ್ಲು ಇದೆ ಸಾಕು. ಇದೇನಿದೆ, ಡೇಟ್ಸಾ ಗ್ರೇಪ್ಸಾ ನೋಡ್ತೀನಿ. ಗ್ರೇಪ್ಸ್, ಡೇಟ್ಸ್ ಆದರೆ ಟ್ರೈ ಮಾಡೋಣ ಅಂದ್ಕೊಂಡಿದ್ದೆ. ಇದು ಈ ಥರ ಗ್ರೇಪ್ಸ್.
ಹ್ಞೂ ಚೆನ್ನಾಗಿದೆ, ಹುಳಿ ಇಲ್ಲ ಜಾಸ್ತಿ. ಇವು ಬೇರೆ ಬೇರೆ ದೇಶಗಳಿಂದ ಬಂದಿರುತ್ತೆ ಅನ್ಸುತ್ತೆ, ಇಲ್ಲೆಲ್ಲ ಬೆಳೆಯಲ್ಲ ಇವರು, ಯಾವುದೋ ಬೇರೆ ಕಂಟ್ರಿಯಿಂದ ಬಂದಿರುತ್ತೆ. Black grapes, Egypt Egypt grape ಇದು ಲುಲು ಮಾರ್ಕೆಟಲ್ಲಿ ತಂದಿರೋದು. ಹ್ಞೂ ನಾನು ಟೀ ಕಾಫಿ ಮಾಡೋದು ಹೆಂಗೆ ಅಂತ ಹೇಳಿಸ್ಕೋಬೇಕು. ಇದು ನಮ್ಮ ಇಂಡಿಯಾದಲ್ಲೆಲ್ಲ ಇರುತ್ತೆ ಸೇಮ್. ಅದಕ್ಕೆ ಪ್ಲಗ್ ಹಾಕಿದ್ರೆ ಇದೇ ಪ್ಲಗ್ ನಾನು ಹೇಳಿದ್ದು, ಈ ಥರ ಪ್ಲಗ್ ಇದ್ದರೆ ಮಾತ್ರ ಒಳಗಡೆ ಹೋಗುತ್ತೆ, ಇಲ್ಲಾಂದರೆ ನಮ್ಮದೆಲ್ಲ ಇಂಡಿಯಾದಿಂದ ಬರೋದೆಲ್ಲ ರೌಂಡ್ ಪ್ಲಗ್ಸ್ ಅಲ್ವಾ, ವರ್ಕ್ ಆಗಲ್ಲ. ಹಿಂಗೆ ಕೊಟ್ಟಿರ್ತಾರೆ ಪ್ಲಗ್. ಇಲ್ಲಿ ನೀರು ತಗೊಂಡು ಬಂದು ಇಲ್ಲ ಹಾಕಿದ್ರೆ ನೀರು ಟಕ್ ಅಂತ ಬರುತ್ತೆ. ಇವಾಗ ಬಿಸಿನೀರು, ಕೋಲ್ಡ್ ವಾಟರ್ ಎಲ್ಲ ಬರುತ್ತೆ. ಇದೇ ಯೂಸ್ ಮಾಡ್ಬೋದು ಬೆಟರ್ ನಾನು. ಸೊ ಇಲ್ಲೂ ಸಿಂಕೆಲ್ಲ, ಮತ್ತು ವಾಷಿಂಗ್ ಮಷಿನ್ ಇದೆ ರೀ ಇಲ್ಲಿ. ಇಲ್ಲಿ ವಾಷಿಂಗ್ ಹಾಕೊಳ್ಳೋದು. ಆದರೆ ವಾಷಿಂಗ್ ಮಷಿನ್ ಆನ್ ಮಾಡೋದಿದೆ ಇಲ್ಲಿ, ಬಟ್ ವಾಷಿಂಗ್ ಮಷಿನ್ ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ. ಎಲ್ಲಿದೆ, ಎಲ್ಲಿರ್ಬೋದು ಗೆಸ್ ಮಾಡಿ ಹೇಳಿ ನನಗೆ. ಯಾವುದು ವಾಷಿಂಗ್ ಮಷಿನ್? ಓ, ಇಲ್ಲೇ ಇದೆ ವಾಷಿಂಗ್ ಮಷೀನು. ಕಾಣಿಸೇ ಇಲ್ಲ, ಅವಾಗಿಂದ ಹುಡುಕ್ತೆ. ಆ್ಯಕ್ಚುಲಿ ವೀಡಿಯೋ ಮಾಡಬೇಕಾದ್ರೆ ಅಬ್ಸರ್ವ್ ಮಾಡಿದ್ದಕ್ಕೆ ಸಿಕ್ತು. ವಾಷಿಂಗ್ ಮಷೀನು ಹೆಂಗೆ ಇಟ್ಬಿಟ್ಟಿದ್ದಾರೆ ಅಂದರೆ ಅಡುಗೆ ಮನೆಯಲ್ಲೇ ಇಟ್ಬಿಟ್ಟಿದ್ದಾರೆ. ಇದು ಒಂಥರ ಗ್ಯಾಸ್ ಇದು. ಮತ್ತು ಇಲ್ಲಿ ಚಿಕನ್ಗಳನ್ನ ಮಟನ್ಗಳನ್ನ ಅದೇನೇನೋ ಅವೆಲ್ಲ ಬೇಯಿಸ್ತಾರೆ ಇಲ್ಲಿ, ಫಾರಿನಲ್ಲಿ ಬೇಯಿಸ್ತಾರಲ್ಲ ಆ ಥರ. ಇಲ್ಲಿ ತ ಏನೇನೋ ಟೀ ಕಾಫಿ ಮಾಡೋದಕ್ಕೆ ಇದೆಲ್ಲ ಇಟ್ಟಿದ್ದಾರೆ. ಎಲ್ಲದರಲ್ಲೂ ಒಂದೊಂದು ಒಂದೊಂದು ಇಟ್ಟಿದ್ದಾರೆ. ಇದು ತರಕಾರಿ ಕಟ್ ಮಾಡೋದು. ಹ್ಞೂ ಹ್ಞೂ ಇಲ್ಲಿ ಸ್ಪೂನು, ಚಾಕು, ನೈಫು. ಓ ಮೈ ಗಾಡ್, ಎಷ್ಟು ಬಿಗ್ದು ನೈಫು. ಹ್ಞೂ ಹ್ಞೂ ಚೆನ್ನಾಗಿದೆ. ಆಯಿತು, ಈಗ ಸದ್ಯಕ್ಕೆ ನನ್ನ ಹೋಟೆಲ್ಲು ಹೀಗಿದೆ. ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಮತ್ತು ಈ ಥರ ಒಳ್ಳೊಳ್ಳೆ ವೀಡಿಯೋ ಮಾಡಬೇಕು ಅಂದರೆ ಪ್ಲೀಸ್ ನನ್ನ ಲೈಕ್ ಮಾಡಿ, ಕ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ನಾನೇನಾದರೂ ಮಿಸ್ಟೇಕ್ ಮಾಡ್ತಾರೆ ಅದನ್ನ ಕಮೆಂಟಲ್ಲಿ ತಿಳಿಸಿ. Thank you, bye.